ಯಾಕಮ್ಮ, ಯಾಕಪ್ಪ, ಯಾಕೆ ಕಿರ್ಚಾಡ್ತೀರಾ? ಈಗ ಮಾಧ್ಯಮದ ಕಡೆ ಒಂದು ಸಹಾಯ ಆಗ್ಬೇಕಾಗಿದೆ. ಈಗಾಗಲೇ CM office ಕಡೆಯಿಂದ, ಈಗ ಮಾಧ್ಯಮದ ಕಡೆಯಿಂದ ಒಂದು ಸಹಾಯ ಆಗ್ಬೇಕಾಗಿದೆ. CM ಅವರು ಒಪ್ಪಿದಾರಂತೆ. ಇಲ್ಲಿ ನಮ್ಮ ಛಲವಾದಿ ಮಹಾಸಭಾ ಏನಿದೆ ಅಲ್ಲಿ ಅವ್ರನ್ನ ಕೊನೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಬೆಳಿಗ್ಗೆ ಒಪ್ಪಿದ್ದಾರೆ. ಆದರೆ ಕರೆಕ್ಟಾಗಿ ಸಂದೇಶ ಅವ್ರಿಗೆ ಮುಟ್ತಾ ಇಲ್ಲ. ಸೊ ಹಾಗಾಗಿ ಅವ್ರು ಒಪ್ಪಿದ್ದಾರೆ. ಇನ್ನು ಕೆಲವರು ಬೇಡ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಏನು ರಿಕ್ವೆಸ್ಟ್ ಅಂದ್ರೆ, ಇಷ್ಟು ದೊಡ್ಡ ಸಾಧನೆಗೆ ಅವರೊಬ್ರು ಚಿತ್ರರಂಗದ ನಟರಾಗಿ ಕನ್ನಡದಲ್ಲಿ IAS ಮಾಡಿ ಅವರ ಸಾಧನೆ ದೊಡ್ಡ ಮಟ್ಟಕ್ಕಿದೆ. ಅವ್ರ ಊರಲ್ಲಿ ಹಾಕೋದು ದೊಡ್ಡ ವಿಷಯ ಅಲ್ಲ. ಆದರೆ ಇಲ್ಲಿ ಅವ್ರನ್ನ ಛಲವಾದಿ ಮಹಾಸಂಘದಲ್ಲಿ ಅವ್ರ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಕೇಳ್ಕೊಂಡು ಆಲ್ರೆಡಿ ಛಲವಾದಿ ಮಹಾಸಂಘದ ಎಲ್ಲ ಹೋರಾಟಗಾರರು ರೆಡಿ ನಿಂತಿದ್ದಾರೆ. ಹಂಗಾಗಿ ತಾವು ತಮ್ಮಲ್ಲಿ ಮನವಿ, ದಯಮಾಡಿ CM ಅವರು ಹಾಸನದಲ್ಲಿದ್ದಾರಂತೆ, ಈ ವಿಷಯನ ಮುಟ್ಟಿಸಿ ಇದಕ್ಕೊಂದು ಒಳ್ಳೆ ಸಿಗ್ನಲ್ ಕೊಡ್ತೀರಂತ ನಾವೆಲ್ಲ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ.
ಸರ್, ಇನ್ನೊಂದು ಲೈವ್ ಟಿವಿಲಿ ಯಾವ್ದು ಲೈವ್ ಬರ್ತಾ ಇಲ್ಲ ಸರ್.
ಒಂದು ನಿಮಿಷ ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು. ಇಲ್ಲಿ
ಬೆಳಿಗ್ಗೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಾ ಏನ್ ನಡೀತಾ ಇದೆ ಅಂತ. ಈ ಜಾಗದ ವಿಚಾರದಲ್ಲಿ ಒಂದು ಗೊಂದಲ ಇದೆ. ನಮ್ಮ ತೋಟದಲ್ಲಿ ಮಾಡ್ಕೊಳ್ಳೋದಿಕ್ಕೆ ನಮ್ಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಆದ್ರೆ ಸಾವಿರಾರು ಜನ ಅಭಿಮಾನಿಗಳು ಹೊಂದಿರುವಂತ ನಮ್ಮ ಮಾವನವರು ಅವರ ಅಂತ್ಯಕ್ರಿಯೆ ಛಲವಾದಿ ಮಹಾಸಭಾದಲ್ಲಿ ಆಗ್ಬೇಕು. ಯಾಕೆ ಅಂದ್ರೆ ನಾವು ಕೂಡ ಬಂದು ಅವಾಗವಾಗ ನೋಡ್ಬೇಕು, ಅವ್ರಿಗೆ ಪೂಜೆ ಮಾಡ್ಬೇಕು ಅನ್ನೋ ಒಂದು ಸಾಕಷ್ಟು ಒತ್ತಾಯ ಇರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಮಾಡಬಾರ್ದು ಅನ್ನೋ ಒಂದು ನಿರ್ಧಾರ ತಗೊಂಡಿದ್ವಿ. ಅದನ್ನ ಮನವಿನೂ ಸಲ್ಲಿಸಿದ್ವಿ. ಹೋಮ್ ಮಿನಿಸ್ಟರ್ ಸಾಹೇಬ್ರೆಲ್ಲ ನಿನ್ನೆ ನೈಟ್ ಬಂದಿದ್ರು. ಅವ್ರಿಗೆ ಮನವಿ ಸಲ್ಲಿಸಿದ್ದಕ್ಕೆ ಬೆಳಿಗ್ಗೆ ತಿಳಿಸ್ತೀವಿ ಅಂತ ಹೇಳಿದ್ರು. ಬೆಳಿಗ್ಗೆ 8 ಗಂಟೆ ಅಂತ ಹೇಳಿದ್ದಕ್ಕೆ 8:30 ಅಂದ್ರು. 8:30ರಿಂದ 9 ಆಯ್ತು, 9ರಿಂದ 9:30 ಆಯ್ತು. ಇದೇ ರೀತಿ ಡಿಲೇ ಮಾಡ್ಕೊಂಡೇ ಬರ್ತಿದ್ದಾರೆ ಹೊರತು ನಮ್ಗೆ ಯಾವುದೇ ರೀತಿನಲ್ಲೂ ಫೈನಲ್ ಡಿಸಿಷನ್ ಏನು ಅಂತ ಹೇಳ್ತಾ ಇಲ್ಲ. ಅದೇ ಎಲ್ಲರೂ ಬರ್ತಾ ಇರೋದು ಏನಕ್ಕೆ ಅಂದ್ರೆ ಕನ್ವಿನ್ಸಿಂಗಿಗೆ ಬರ್ತಾ ಇದ್ದಾರೆ. ಬಟ್ ಅಭಿಮಾನಿಗಳು ಯಾವುದೇ ರೀತಿನಲ್ಲೂ ಕನ್ವಿನ್ಸ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಸಾಕಷ್ಟು ರೀಸನ್ಸ್ ಗಳಿದೆ. ಒಂದು, ಪ್ರಪ್ರಥಮ ಬಾರಿಗೆ IAS ಮಾಡಿದಂತ ವ್ಯಕ್ತಿ, ಯಾರಿಗಾರು ಎರಡನೇ ವ್ಯಕ್ತಿ ಹೆಸರು ಗೊತ್ತಿದ್ಯಾ? ಕನ್ನಡದಲ್ಲಿ ಪಾಸ್ ಮಾಡಿರುವಂತ ಎರಡನೇ ವ್ಯಕ್ತಿ ಹೆಸರು ಹೇಳಿ ನೋಡೋಣ. ಯಾರಿಗೂ ಗೊತ್ತಿಲ್ಲ. ಗೊತ್ತಿರೋದು ಇವರೊಬ್ರು ಹೆಸರು. ಇಂಥವ್ರಿಗೆ ನೀವು ಸರ್ಕಾರಿ ಜಾಗದಲ್ಲಿ ಇವ್ರಿಗೆ ಗೌರವಿಸ್ದಲೇ ಜಾಗ ಕೊಡ್ದಲೇ ಇದ್ರೆ ಇನ್ ಯಾರು ಕೊಡ್ತೀರಾ ಅನ್ನೋದು ನಮ್ ಪ್ರಶ್ನೆ. ಆಮೇಲೆ ಇದು ನಾನ್ ಪೊಲಿಟಿಕಲ್ ಮೂವ್. ಇದು ಯಾವ ಪಕ್ಷನೂ ಅಲ್ಲ, ಇದು ಯಾವ ಭೇದನೂ ಅಲ್ಲ, ಇದು ಯಾವ ಜಾತಿಗೂ ಸಂಬಂಧಪಟ್ಟಿರುವಂತದ್ದಲ್ಲ. ಪ್ರತಿ ಬಾರಿ IAS exam pass ಆದಾಗ ಕರ್ನಾಟಕದಿಂದ ಸ್ಟೇಜ್ ಮೇಲೆ ಹೋದಾಗ ಒಂದ್ 100 ಜನ ಪಾಸ್ ಆಗಿದ್ರೆ ಆ ಇಂಟರ್ವ್ಯೂಗಳನ್ನ ನೋಡಿ 50 ಜನ ಇವ್ರ ಹೆಸರು ಎತ್ತಾರೆ, ಇವ್ರನ್ನ ನೋಡಿ ಇನ್ಸ್ಪೈರ್ ಆದವ್ರು ನಾವು ಅಂತ. ಅದ್ರಲ್ಲಿ 25 ಜನ ಕನ್ನಡದಲ್ಲಿ ಬರ್ದಿರ್ತಾರೆ, ಅವರು ಇವ್ರನ್ನ ನೋಡಿ ಇನ್ಸ್ಪೈರ್ ಆದವರು ಅಂತಾರೆ. ಇಂಥವ್ರಿಗೆ ನೀವು ಸ್ಟೇಟ್ ಆನರ್ ಮಾಡಲ್ಲ, ಇಂಥವ್ರಿಗೆ ನೀವು ಗೌರ್ಮೆಂಟ್ ಜಾಗ ಕೊಡಲ್ಲ. ಯಾಕೆಂದ್ರೆ ನಮ್ ಜಾಗದಲ್ಲಿ ಹಾಕೊಳ್ಳೋದಕ್ಕೆ ನಮ್ಗೇನ್ ಅಭ್ಯಂತರನೂ ಇಲ್ಲ, ನಾವ್ ಯಾರನ್ನೂ ಕೇಳ್ಬೇಕಾಗೂ ಇಲ್ಲ, ನಮ್ಗೆ ಮುಜುಗರೇನೂ ಇಲ್ಲ, ಇದು ಬೇಡಿಕೆನೂ ಅಲ್ಲ. ಯಾಕೆ ಅಂದ್ರೆ ನಮ್ ಜಾಗದಲ್ಲಿ ನಾವ್ ಹಾಕೊಳಕ್ ನಮ್ಗೆ ಗೊತ್ತಿದೆ, ನಮ್ಮ ಗೌರವ ಅವರು. ಬಟ್ ನಮ್ ಜಾಗದಲ್ಲಿ ನಾವು ಹಾಕೊಂಡಾಗ ಏನ್ ಅಭಿಮಾನಿಗಳಿದ್ದಾರೆ ಅವ್ರು ನಮ್ ಜಾಗಕ್ಕೆ ಬರಕ್ಕಾಗಲ್ಲ, ಯಾಕೆಂದ್ರೆ it's private property, ನಮ್ ಪರ್ಮಿಷನ್ ತಗೊಂಡ್ ಬರ್ಬೇಕಾಗುತ್ತೆ ಪ್ರತಿ ಸಲ ಬರ್ಬೇಕಾದ್ರೆ ಅನ್ನೋ ಒಂದೇ ಒಂದು ರಿಕ್ವೆಸ್ಟ್ಗೋಸ್ಕರ ನಾವು ಅವ್ರನ್ನ ಒಂದು ಪಬ್ಲಿಕ್ ಜಾಗದಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಅವ್ರಿಗೆ ಒಂದು ಜಾಗ ಕೊಡಿ ಅಂತ ಬೆಳಿಗ್ಗೆಯಿಂದ ಮನವಿ ಸಲ್ಲಿಸ್ತಾ ಇದೀವಿ. ಇಷ್ಟೊತ್ತಾರು ಮನವಿನ ಯಾವುದೇ ರೀತಿಯಲ್ಲಿ ಡಿಸಿಷನ್ ಹೇಳಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಆದಷ್ಟು ಬೇಗ ಒಂದು ನಮಗೆ ಸೂಟಬಲ್ ಆಗುವಂತ ಡಿಸಿಷನ್, ಅಭಿಮಾನಿಗಳಿಗೆ ಸೂಟಬಲ್ ಆಗುವಂತ ಡಿಸಿಷನ್, ಕರ್ನಾಟಕಕ್ಕೆ ಸೂಟಬಲ್ ಆಗುವಂತ ಡಿಸಿಷನ್ ನಮಗೋಸ್ಕರ ನೀಡಿ ಅಂತ ಕೇಳ್ತೀವಿ.
ಓಕೆ ಮಾಡಿದಾರಂತೆ,
ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ
ಓಕೆ.
CM ಅವರು ಓಕೆ ಮಾಡಿ ಅಂತ ಹೇಳಿದಾರಂತೆ. ಆದ್ರೆ ಇಲ್ಲಿ ಕೆಲವ್ರ ಕಡೆಯಿಂದ ಅದು ತಡೆ ಆಗ್ತಾ ಇದೆ. ಈಗ ಅವ್ರು ದೊಡ್ಡವ್ರು ಅವರೇ ಕೊಟ್ಮೇಲೆ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯಮಾಡಿ ಈ ವಿಷಯನ ಮುಟ್ಸಿ.
ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಮ್ಗೆ ಶಿಫಾರಸ್ ಬರುತ್ತೆ, ಆದೇಶದ ಶಿಫಾರಸು ಅಂತಂದು ಹೇಳ್ಬಿಟ್ಟು ಹೋದ್ರು DK Suresh ಅವರು.
ಅಂತ 8:30ಯಿಂದನೂ
ಇಲ್ಲೇ ಬಂದು
ಬೆಳಿಗ್ಗೆ 8:30 ನಡೀತಾ ಇದೆ.
ನಿನ್ನೆ ರಾತ್ರಿ 5 ಜನ
ಇದೇ ಅರ್ಧ ಗಂಟೆ ಅರ್ಧ ಗಂಟೆ
ಹಾಸನಲ್ಲಿ ಅವ್ರು ಮಾತಾಡಿದಾಗೋಗಿದೆ.
ಮಂತ್ರಿಗಳ ಆಶ್ವಾಸನೆ ಕೊಟ್ರು.
ಹಾಸನಲ್ಲಿ CM ಮಾತಾಡಿದಾಗೋಗಿದೆ. ಅಲ್ಲಿ ಮೀಟಿಂಗ್ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಶೆಡ್ಯೂಲ್ ಅವ್ರು ಮೈಸೂರಿನಲ್ಲಿದೆ.
ಯಾಕೆ ದಯಮಾಡಿ ತಾವು ಮುಟ್ಸಿ.
ಅಲ್ಲಿಗೆ ವಿಷಯ ಮುಟ್ಸಿದೀವಿ.
ಹಾ,
ಮೈಸೂರಿಗೆ ಬಂದು ಅವರು ಸ್ಪೀಚ್ ಮಾಡ್ಬೇಕಾದ್ರೆ ಆಗ್ಬೋದು ಅಥವಾ ಅದಕ್ಕೆ ಬಿಫೋರ್ ಆಗ್ಬೋದು, ರಿಪೋರ್ಟರ್ ಜೊತೆ ಒಂದು ಅಡ್ರೆಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಕ್ವಶನ್ ಕೇಳ್ತಾರೆ, ಅದಕ್ಕೆ ಇದು ಮಾಡ್ತಾರೆ.
ದಯಮಾಡಿ ಪ್ಲೀಸ್ ಮಾಡ್ಕೊಡಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಕಟ್ಟಿರುವಂತ ಒಂದು ನಾನ್ ಪೊಲಿಟಿಕಲ್ ಇದು ಛಲವಾದಿ ಸಂಘ ಅನ್ನೋದು. ಎಷ್ಟೋ ಜನ ಬಡವರ ಪರವಾಗಿ ನಿಂತಿದ್ದಾರೆ, ದಲಿತರು ಅನ್ನೋಕ್ಕಿಂತ ಹೆಚ್ಚಾಗಿ ಬಡವರ ಪರವಾಗಿ ನಿಂತು ಶೋಷಿತರ ಪರವಾಗಿ ನಿಂತಂತ ದೊಡ್ಡ ಹೋರಾಟಗಾರರು ಇವರು. ಸೊ ಹಂಗಾಗಿ ನಂದು ಒಂದು ರಿಕ್ವೆಸ್ಟ್ ಇದೆ, ದಯಮಾಡಿ CM ಅವರಿಗೆ ಮನವಿ ಸಲ್ಲಿಸಿ ತಾವೆಲ್ಲ ಸೇರಿದ್ರೆ ಅವಕಾಶ ಮಾಡಿಕೊಟ್ರೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಮಾಡ್ತೀವಿ, ಅದೊಂದು ಸ್ಮಾರಕವಾಗಿ ಉಳ್ಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ, IAS IPS ಮಾಡುವಂಥ ಗಂಡ್ಮಕ್ಳು ಹೆಣ್ಮಕ್ಳಾಗ್ಲಿ ಒಂದು ದೊಡ್ಡ ಉದಾಹರಣೆಯಾಗಿ ಉಳ್ಕೊಳ್ಳುತ್ತೆ. ಇದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಕ್ ಬಂದಿದ್ದೀನಿ.
ವಿಜಯ್ ಸರ್, ಒಂದು ಟೆಕ್ನಿಕಲ್ ಈ ತರ ಪಾಸಿಬಲ್ ಇದೆ ಅಂತ ಅಂದ್ರೆ ನಿಮಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಒಂದು ಒಡನಾಟ ಇರೋ ಕಾರಣ ನೀವೇನಾದ್ರೂ ಅವ್ರ ಕಡೆಯವ್ರಿಗೆ ಹೇಳ್ಬೋದಾ?
ಇಲ್ಲ ಇಲ್ಲ, ಇಲ್ಲೇನಾಗತ್ತೆ, ಇದು ಮಾನ್ಯ ಮುಖ್ಯಮಂತ್ರಿಗಳ ನಿರ್ಧಾರ. ನಾನೊಬ್ಬ ಅವ್ರಿಗೆ ಅಭಿಮಾನಿ ಆಗಿರ್ಬೋದು.
ಅಲ್ಲ, ಸಲಹೆ ಸಲಹೆ
ಇಲ್ಲ ಇಲ್ಲ, ನಾನು ಸಲಹೆ ಕೊಡೋಷ್ಟು ದೊಡ್ಡವನಲ್ಲ, ನಾನು ಅಭಿಮಾನಿ ಆಗಿರ್ಬೋದು. ನಂದು ಕೂಡ ಒಂದು ಕೋರಿಕೆ. ಯಾಕೆಂದ್ರೆ ನಾನು ಛಲವಾದಿ ಸಂಘ ಅವತ್ತಿಂದ ನೋಡಿದ್ದೀನಿ, ಯಾಕೆ ನಾನು ಅವ್ರ ಜೊತೆ ಓಡಾಡಿದ್ದೀನಿ. ಅವ್ರದ್ದು ಏನೇ ಆಗಿರಲಿ ಪೊಲಿಟಿಕಲ್ ಪಕ್ಕಕ್ಕೆ ಎತ್ತಿಟ್ಬಿಡೋಣ, ಅವರು ಬಡವ್ರನ್ನ ನೋಡ್ತಾ ಇದ್ದಿದ್ದ ರೀತಿ ಅದು ತುಂಬಾ ದೊಡ್ಡ ವಿಷಯ ಅದು. ಸೊ ಈಗ ಸಮಯ ಏನೋ ಅಲ್ಲ ಅನ್ಸುತ್ತೆ ನಾನು ಮಾತಾಡೋದು. ಸೊ ಹಂಗಾಗಿ ನಾನು ಒಬ್ಬ ಪ್ರಜೆಯಾಗಿ ದೊಡ್ಡ ದೊಡ್ಡ ಸಾಧಕರಿಗೆ ಅಲ್ಲೊಂದು ಸ್ಥಳ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ತಾವು ದಯಮಾಡಿ ಮುಟ್ಸಿ ಆ ವಿಷಯ.
ಸರ್ಕಾರಕ್ಕೆ ಮಾಡಕ್ ಆಗದಿರುವಂತ ಕೆಲಸ ಯಾವುದೂ ಇಲ್ಲ.
ಅಣ್ಣ, ತಾವು ಹೇಳ್ರೆ ಆಯ್ತು ತಗೋಣ.
ಸೊ ಹಾಗಾಗಿ ಇದೊಂದು ಮನವಿನ ಕುಟುಂಬದ ಪರವಾಗಿ ಮಾಡ್ಕೊಡ್ಬೇಕು ಅಂತ
ಸಿಎಂಗೆ ಹೇಳಿ ಅಣ್ಣ, ತಾವು ಹೇಳ್ರೆ ಆಯ್ತು ತಗೋಣ.
ಹಾ,
ಮಾಧ್ಯಮ ಮಿತ್ರರಿಗೂ ಕೇಳ್ಕೊತೀನಿ. ಆದಷ್ಟು ಬೇಗ ಅವ್ರಿಗೆ ತಲುಪಿಸಿ, ಅವ್ರ ಕಡೆಯಿಂದ ನಮ್ಗೊಂದು ಡಿಸಿಷನ್ ಬರೋ ಹಂಗೆ ಮಾಡ್ಕೊಡಿ ಅಂತ.
ತಾವು ಮಾಡ್ಕೊಟ್ರೆ ಕೆಲಸ ಆಗತ್ತೆ.
ಯಾಕೆಂದ್ರೆ ಬೆಳಿಗ್ಗೆಯಿಂದ ಕೇಳಿದವರೆಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅಂದಿದ್ದಾರೆ. ಆಮೇಲೆ ಇದರಲ್ಲಿ ಯಾವುದೇ ಮುಜುಗರ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ, ನಮ್ ತೋಟಕ್ಕೆ ನಾವು ಬೆಳಿಗ್ಗೆನೆ ಕರ್ಕೊಂಡು ಹೋಗಿರ್ತಿದ್ವಿ. ಬಟ್ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನೀವು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀರಾ, ಅಭಿಮಾನಿಗಳು ಎಲ್ಲರೂ ಎಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ. ಅದೊಂದೇ ಒತ್ತಾಯದ ಮೇರೆಗೆ ಕುಟುಂಬ ಅಭಿಮಾನಿಗಳ ಜೊತೆಗಿದೆ. ಆ ಅಭಿಮಾನಿಗಳು ಮತ್ತು ಕುಟುಂಬದ ಕೂಗಿಗೆ ದಯವಿಟ್ಟು ಮಾಧ್ಯಮ ಮಿತ್ರರು,
ಲೇಟ್ ಆದ್ರೆ ಅಲ್ಲಿ ತಲುಪೋದು ಲೇಟ್ ಆದ್ರೆ ವಿಷಯ
ಅಲ್ಲ, ಲೇಟ್ ಆದ್ರೆ ಲೇಟಾಗೆ ಮಾಡ್ಬೇಕಷ್ಟೇ. ಅವಾಗ
ನನ್ನ ನಂಬಿಕೆ ಏನಂದ್ರೆ ನೀವು ಆದಷ್ಟು ಬೇಗ ತಲುಪಿಸ್ತೀರಾ ಅನ್ನೋದು.
ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಾವೊಬ್ರೇ
ಅವರು ಮೈಸೂರಿಗೆ ಬರೋದು ಆಗತ್ತೆ ಸರ್.
ಅಣ್ಣ, ಈ ತರ ಬೇರೆ ಜನಾಂಗದವ್ರು ಸತ್ರೆ ಲೈವ್ ತೋರಿಸ್ತಾರೆ.
ಅದಕ್ಕೆ.
ಇವತ್ತೊಬ್ಬ Dalit ನಾಯಕ ಸತ್ರ ಯಾವ ಟಿವಿ
ಇಲ್ಲಿ ಈಗ ತಾವು ಮನ್ಸು ಮಾಡಿದ್ರೆ ಆಗತ್ತೆ.
Yes sir.
ಸ್ವಾಮಿ, ಇಡೀ ರಾಜ್ಯದಲ್ಲಿ ಹತ್ತಿ ಉರಿತದೆ, ದಯವಿಟ್ಟು ಜಾಗ ಅಲ್ಲ, ಜಾಗ ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ರಾಜ್ಯದಲ್ಲಿ ಹತ್ತಿ ಉರಿಯುತ್ತೆ.
ತಾವು ಮನ್ಸು ಮಾಡಿ. ಬೇಗ.
ನಾವು ಎಲ್ಲರೂ ನೋಡ್ಬೇಕಲ್ಲ ಸರ್.
ಅವರು ಮನವಿ ಸಲ್ಲಿಸಿರೋದು ಮೀಡಿಯಾ ಮುಖಾಂತರ ಸಿಎಂ ಹೋಗ್ಲಿ ಅಂತ. ಮೀಡಿಯಾನೇ ಹೋಗಿ ಅಂದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ.